ಗ್ರಾಮೀಣ ಪ್ರದೇಶದಲ್ಲಿನ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಬೇಕೆಂಬ ಉದ್ದೇಶದಿಂದ ತಾಲೂಕಿನ ವಾಳ್ಕಿ, ಖಡಕ್ಲಾಟ್, ಜನವಾಡ, ಹಿರೇಕೊಡಿ ಹಾಗೂ ಕಮತೇನಹಟ್ಟಿಯ ಪ್ರಾಥಮಿಕ ಶಾಲೆಗಳನ್ನು ಉನ್ನತೀಕರಿಸಲಾಗಿದ್ದು, ಪ್ರತಿ ಶಾಲೆಯಲ್ಲಿ ಎರಡು ಕೊಠಡಿ ನಿರ್ಮಾಣಕ್ಕೆ ತಲಾ ಇಪ್ಪತ್ತೈದು ಲಕ್ಷ ಅನುದಾನ ಮಂಜೂರಾಗಿದೆ ಎಂದು ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಯಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ತಿಳಿಸಿದರು. ಪಟ್ಟಣದ ಪರಡಿ ನಾಗಲಿಂಗೇಶ್ವರ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾಡಳಿತ ಹಾಗೂ ಚಿಕ್ಕೋಡಿ ಡಿಡಿಪಿಐ ಕಚೇರಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕ್ಷೇತ್ರ ವ್ಯಾಪ್ತಿಯ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲಾಗುತ್ತಿದ್ದು, ಶಿಕ್ಷಕರು ಇವುಗಳನ್ನು ಬಳಸಿಕೊಂಡು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಸುಧಾರಣೆ ತರಬೇಕೆಂದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮ್ ಲೋಕನ್ನವರ್ ಅವರು ಮಾತನಾಡಿ, ಶಿಕ್ಷಕರ ಜೀವನ ಮಕ್ಕಳ ಏಳ್ಗೆಗೆ ಮುಡುಪಾಗಿರಬೇಕು. ಭಾರತದ ಭವಿಷ್ಯ ರೂಪಿಸಲು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದು ಇಂದಿನ ಅವಶ್ಯಕತೆಯಾಗಿದೆ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತಾರರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಟಾಪ್ ಹತ್ತು ಜಿಲ್ಲೆಗಳಲ್ಲಿ ಒಂದಾಗಿರಬೇಕು. ಶಿಕ್ಷಕರು ಹಾಗೂ ಇಲಾಖೆ ಈ ನಿಟ್ಟಿನಲ್ಲಿ ಈಗಿನಿಂದಲೇ ಕಾರ್ಯಪ್ರವೃತ್ತರಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆಯಿಂದ ಒಂಬತ್ತು ಜನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹಾಗೂ ಎಂಟು ಜನ ಪ್ರೌಢಶಾಲಾ ಶಿಕ್ಷಕರಿಗೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇತ್ತೀಚೆಗೆ ನಿವೃತ್ತರಾದ ಶಿಕ್ಷಕರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶಿಕ್ಷಕರನ್ನು ಇಲಾಖೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪಟ್ಟಣದ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿಯ ಡಿಡಿಪಿಐ ಆರ್ಎಸ್ ಸೀತಾರಾಮು, ಡಿಡಿಪಿಯು ಪಾಂಡುರಂಗ್ ಭಂಡಾರಿ, ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾಂವಿ, ತಹಶೀಲ್ದಾರರಾದ ರಾಜೇಶ್ ಬುರ್ಲಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರಾದ ಎನ್ಜಿ ಪಾಟೀಲ್, ಬಿಇಒ ಪ್ರಭಾವತಿ ಪಾಟೀಲ್, ಜಿನೇಂದ್ರ ನಿಲಜಗಿ, ಪುರಸಭೆ ಸದಸ್ಯರಾದ ರಮಾಮಾನೆ,
ಗುಲಾಬ್ ಹುಸೇನ್ ಬಾಗ್ವಾನ್,
ರವಿ ಹಂಪಣ್ಣವರ್, ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮೌಲಾ ಅಲಿ ಕನ್ವಾಡೆ ಸಾಮ್ರಾಜ್ಯದ ಒಡೆಯ ಅಂತ ಹೇಳ್ತಾರೆ. ಅಂತಹ ಬಹಳಷ್ಟು ಗೌರವಾನ್ವಿತ ಹುದ್ದೆ ಇರತಕ್ಕಂಥದ್ದು ಶಿಕ್ಷಕರಿಗೆ. ಈಗ ಗಣೇಶ್ ಶುಕ್ರ ಹೇಳಿದರು, ಮನೆಯೊಳಗೂ ತಂದೆ ತಾಯಿಗಳು ಕೂಡ ಶಿಕ್ಷಕರಾಗ್ತಾರೆ ಅಂತ. ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನಧನ್ಯರು. ನೀವೆಲ್ಲರೂ ಅವ್ವ ಅಪ್ಪನಿಂದ ಕಲಿತ ಶಿಕ್ಷಕರಾಗಿರ್ತಕ್ಕಂಥವ್ರು. ಆದರೆ ಜವಾಬ್ದಾರಿ ಹೊಂದಿರತಕ್ಕಂತಹ ಸ್ಥಾನ ಇದು. ಇವತ್ತು ನಮ್ಮ ಲೋಕನ್ನವರು ಹೇಳಿರ್ತಕ್ಕಂಥ ಮಾತು, ಈ ಗಣತಿ ಕೆಲಸವನ್ನು ಶಿಕ್ಷಕರಿಗೆ ವಹಿಸ್ತಾರೆ. ಜನಗಣತಿ ಕೊಟ್ಟ ಚಲೋ, ಮತ್ ಜನಗಣತಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಿರ್ತಕ್ಕಂಥದ್ದು. ಈ ಶಿಕ್ಷಕರಿಗೆ ಯಾಕೆ ಕೊಡ್ತಾರೆ ಈ ಗಣತಿ ಕೆಲಸ ಅಂದ್ರೆ, ನಾನ್ ತಿಳ್ಕೊಂಡದ್ದು ನಿಮ್ಮ ತಲೆ ಬಹಳ ದೊಡ್ಡದವ ಅಂತ. ಉಳಿದವರು ಇಲಾಖೆಯವರು ಅಷ್ಟು ದೊಡ್ಡ ಇರೋದಿಲ್ಲ. ಅವರು ಬಹಳ ಕ್ಲಿಯರ್ ಆಗಿ ಆ ಗಣತಿ ಮಾಡೋ ಕೆಲಸವನ್ನ ನೀವು ಮಾಡ್ತೀರಂತ ಕೊಡ್ತಾರೆ. ಆದ್ರೆ ಈ ಉಳಿದ ಕೆಲಸ ಬಂದಾಕತ್ತೆ ಅನ್ನೋ ದೃಷ್ಟಿಯಿಂದ ಅವ್ರು ಹೇಳಿದ್ರು. ಉಳಿಸ್ ನಿಮ್ ಜವಾಬ್ದಾರಿ ಏನಂತಲ್ಲ, ಮಕ್ಕಳನ್ನ ಮಕ್ಕಳ ತಲೆಯನ್ನ ದೊಡ್ಡ ಮಾಡೋಕಾಗೈತಿ ನೀವು, ಆ ಕೆಲಸ ಕಡಿಮೆ ಆಗ್ತದೆ ದೃಷ್ಟಿಯಿಂದ ಈ ಗಣತಿ ಕೆಲಸ ಬೇರೆ ಇಲಾಖೆಯವ್ರಿಗೆ ಕೊಡ್ರಿ ಅಂತಕ್ಕಂಥದ್ದು ಅಂತಕ್ಕಂಥ ಹೇಳ್ತಕ್ಕಂಥ ಬಹಳ ಅದರಲ್ಲಿ ಅರ್ಥವಾಗಿ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಕಾರದಗಾ ಗ್ರಾಮ, ಯಾರ ಕಾರದಗ ಬಂದ್ರೆ ಕಾರದಗಾ ಕಾರದಗಾ ಆ ಕಾರದಗದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ನೂರ ಎರಡುನೂರ ಎಂಬತ್ತು ಜನ ಶಿಕ್ಷಕರಾಗಿದ್ದಾರೆ ಅಂತ ಪೇಪರ್ದಾಗ ಓದಿದೆ. ಅದಕ್ಕಾಗಿ ಯಾರು ಬಂದಿಲ್ಲ ಅಂತ ಕಾಣ್ತದೆ. ಬರ್ಲಿಲ್ಲ ಅಂದ್ರೂ ಅಡ್ಡಿ ಇಲ್ಲ. ನೋಡಿ, ನಮ್ಮ ಭಾಗ ಅದು ಕಾರದಗಾ ನಮ್ಮ ಭಾಗನೇ. ವಿಶೇಷವಾಗಿ ಇಲ್ಲಿ ಮಜಲಟ್ಟಿ ಒಬ್ಬ ಪ್ರಾಚಾರ್ಯರು ಕೋಳಿ ಅಂತೇಳಿ ಆನಂದ್ ಕೋಳಿ ಅವರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಸಂತೋಷ. ನಮ್ ನಮ್ಮ ಭಾಗದ ಅದು ಮಜಲಟ್ಟಿನ. ಬೆಳಕೂರದ ಒಬ್ಬ ಗಣಿತ ಶಿಕ್ಷಕ ಕೋಳಿಯವರು, ಅವರು ಕೂಡ ರಾಜ್ಯ ಮಟ್ಟ ಶಿಕ್ಷಣ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು. ನಾವೆಲ್ಲ ಅಭಿಮಾನ ಪಡ್ಬೇಕು. ನಾವೆಲ್ಲ ಗಣೇಶ ಕೋಳಿ ಚಪ್ಪ ತಟ್ಟಂಗಿಲ್ಲ ನೀವು ಅಂತೇಳಿ ಹುಡುಗರು ಚಪ್ಪ ತಟ್ಟನವ್ರು ನೀವು ನೀವು ಒಟ್ಟು ಚಪ್ಪ ತಟ್ಟೋದಿಲ್ಲ, ನೀವು ತಟ್ಟ.
ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ ಈ ಭಾಗದ ಜನಪ್ರಿಯ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು, ಆಮೇಲೆ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು, ಮತ್ತು ಮಾಧ್ಯಮದ ಮಿತ್ರರು ಮತ್ತು ಈಗಾಗಲೇ ಮಾತಾಡಿದ ಈ ಭಾಗದ ಡಿ ಡಿ ಪಿ ಅವರು ಉಪನಿರ್ದೇಶಕರಾದ ಸೀತಾರಾಮ್ ಸೀತಾರಾಮ್ ಅವರೇ ಮತ್ತು ನಮ್ಮ ಚಿಕ್ಕೋಡಿ ಕ್ಷೇತ್ರದ ಬ್ಲಾಕ್ ಬಿ ಒ ಆದ ಶ್ರೀಮತಿ ಪ್ರಭಾವತಿ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ, ವಿವಿಧ ಭಾಗಗಳಿಂದ ಬಂದಂತ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈಗಾಗಲೇ ನಮ್ಮ ಪ್ರಾಸ್ತಾವಿಕವಾಗಿ ಡಿ ಡಿ ಪಿ ಅವರು ತಮ್ಮ ವಿಚಾರವನ್ನು ವ್ಯಕ್ತ ಮಾಡಿದ್ದಾರೆ. ಈಗಾಗಲೇ ತಾವು ನೋಡಿದ್ದೀರಿ, ನಾವು ಗಣೇಶ್ ಹುಕ್ಕೇರಿ ಅವರು ಕೂಡ್ಕೊಂಡ ಹೆಚ್ಚಿನ ಶಿಕ್ಷಣ ಕ್ಷೇತ್ರಕ್ಕೆ ನಾವು ಒತ್ತನ್ನು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ನಾನು ಚಿಕ್ಕೋಡಿ, ಬೆಳಗಾವಿ ಮತ್ತು ಬಿಜಾಪುರ, ಬಾಗಲಕೋಟೆಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟ ನಾವು ಅವರ ಬೇಡಿಕೆಗಳನ್ನು ನಾವು ಇತ್ಯರ್ಥವನ್ನು ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತ ನಮ್ಮ ಬಹಳ ದಿವಸಗಳ ಬೇಡಿಕೆ ಏನಂತಂದ್ರ ಪ್ರಾಥಮಿಕ ಶಾಲೆಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಸಾಕಷ್ಟು ವಿಚಾರವನ್ನ ಪ್ರಾಥಮಿಕ ಶಾಲೆಯ ಪಾಲಕರು ಮತ್ತು ಅಲ್ಲಿಯ ಮುಖ್ಯ ಪ್ರಾಧ್ಯಾಪಕರು ಕೂಡ ನಮ್ಮಲ್ಲಿ ವಿನಂತಿ ಮಾಡಿಕೊಂಡ ಪ್ರಕಾರ ಈ ವರ್ಷ ವಾಳಕಿ, ಖಡಕ್ಲಾಟ್, ಜನವಾಡ್, ಉರ್ದು ಶಾಲೆ ಹಿರೇಕುಡಿ ಮತ್ತು ಕಮಟ್ಯಾನಟ್ಟಿ ಈ ಶಾಲೆಗಳನ್ನ ನಾವು ಇವತ್ತು ಉತ್ತರ ಉನ್ನತೀಕರಣ ಮಾಡಿದ್ದೀವಿ. ಉನ್ನತೀಕರಣ ಮಾಡಿದ ಮೇಲೆ ಅವರಿಗೆ ಸೌಕರ್ಯವನ್ನು ಒದಗಿಸೋದು ನಮ್ಮ ಆದಿ ಕರ್ತವ್ಯ ಆಗಿದೆ. ಆ ದೃಷ್ಟಿಯಿಂದ ಈ ವರ್ಷ ಗಣೇಶ್ ಹುಕ್ಕೇರಿ ಅವರಿಗೆ ಐವತ್ತು ಕೋಟಿ ಸನ್ಮಾನ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಎಷ್ಟ? ಐವತ್ತು ಕೋಟಿ. ಅದರಿಂದ ನಾವು ಎಲ್ಲ ಏನು ಉನ್ನತೀಕರಣ ಶಾಲೆ ಆಗಿದಾವು ಅವಕ್ಕ ಎರಡೆರಡು ರೂಮ್ ಇಪ್ಪತ್ತೈದು ಲಕ್ಷ ರೂಪಾಯಿದಂಗ, ವಾಡಿಕೆಗೆ ಇಪ್ಪತ್ತೈದು ಲಕ್ಷ, ಖಡಕ್ಲಾಟ್ ಇಪ್ಪತ್ತೈದು ಲಕ್ಷ, ಜನವಾಡ ಇಪ್ಪತ್ತೈದು ಲಕ್ಷ, ಹಿರೇಕೋಡಿ ಇಪ್ಪತ್ತೈದು ಲಕ್ಷ ಮತ್ತು ಕಮಟನಟ್ಟಿ ಈ ತರ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ನಾವು ಈ ವರ್ಷ ಕೊಡ್ತಾ ಇದ್ದೀವಿ. ಯಾಕಂದ್ರ ಇವತ್ತು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರು ನಮಗೆ ಹೆಚ್ಚಿನ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತೇಳಿ ಕೊಟ್ಟಿದ್ದರಿಂದ ನಾವು ಗಣೇಶ್ ಹುಕ್ಕೇರಿ ಅವರು ಅಲ್ಲಿ ಕೂಡ ಈ ವರ್ಷ ಅಂದರೆ ಈ ಎರಡೆರಡು ಇಪ್ಪತ್ತೈದು ಲಕ್ಷದಾಗ ನನಗನ್ಸೈತಿ ಹಿರೇಗೂಡಿ, ಕಮತ್ಯಾನಟ್ಟಿ, ವಾಡಕಿ, ಖಡಕ್ಲಾಟ್, ಚನ್ವಾಡಿ ಈ ಗ್ರಾಮಗಳಿಗೆ ನಾವು ಈ ವರ್ಷ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ನಾವು. ಆ ದೃಷ್ಟಿಯಿಂದ ನಮ್ಮ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಹೆಚ್ಚಾಗಿ ಶೈಕ್ಷ ಶಿಕ್ಷಣಕ್ಕೆ ನಾವು ಹೆಚ್ಚಾಗ ಒತ್ತನ್ನು ಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಎರಡು ಕೇಂದ್ರೀಯ ವಿದ್ಯಾಲಯಗಳಿದಾವೆ. ಎಷ್ಟ? ಎರಡು ಕೇಂದ್ರೀಯ ವಿದ್ಯಾಲಯಗಳು ಇರುವುದರಿಂದ, ಅದೇ ಪ್ರಕಾರ ಮುರಾರ್ಜಿ ವಸತಿ ಶಾಲೆ ಆರು ಇರೋದ್ರಿಂದ ಸರ್ಕಾರಿ ಪ್ರೌಢಶಾಲೆ ಎರಡು ಮತ್ತು G T T C college ಚಿಕ್ಕೋಡಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೇಳೋ ಉದ್ದೇಶ ಇಷ್ಟ, ಈಗ ಬೇರೆ ಕ್ಷೇತ್ರದಿಂದ ಕೂಡ ಅಧಿಕಾರಿಗಳು ಬಂದಿದ್ದಾರೆ, ಅವರು ಕೂಡ ವಿಚಾರ ಮಾಡಬೇಕು. ಇಷ್ಟೊಂದು ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಶಾಸಕರು ಶಾಸಕರು ಉನ್ನತೀಕರಣ ಮಾಡಿದಾರೆ ಅಂದ್ರೆ ನಾವು ಮಾಡ್ಬೇಕಂತೇಳಿ ಅವರು ವೈಯಕ್ತಿಕವಾಗಿ ತಿಳ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ತಮ್ಮ ಬೇಡಿಕೆ ಏನಿದ್ರೆ ನಮ್ಮ ಗಮನಕ್ಕೆ ತಂದ್ರೆ, ನನಗೆ ನಮ್ಮ ಗಣೇಶ್ ಹುಕ್ಕೇರಿ ಅವರಿಗೆ ಗಮನಕ್ಕೆ ತಂದ್ರೆ ನಾವು ಆ ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲರೂ ಪ್ರತಿಯೊಂದು ಯಾವ ಯಾವ ಇಲಾಖೆಯ ಅಧ್ಯಕ್ಷರದಾರು, ಮಾಧ್ಯಮದ ಸ್ನೇಹಿತರು, ಇಲ್ಲಿ ಬೇರೆ ಬೇರೆ ಅಂದ್ರೆ ಇಡೀ ನಮ್ಮ ಶೈಕ್ಷಣಿಕ ಇಲಾಖೆಯಿಂದ ಬಂದಂತ ಎಲ್ಲ ನನ್ನ ಗೌರವಾನ್ವಿತ ಎಲ್ಲ ಶಿಕ್ಷಕರೇ, ವಿಶೇಷವಾಗಿ ಇವತ್ತು ಮಕ್ಕಳಿಗ ನೀವು ಅವ್ರಿಗಿಂತ ಚಲೋ ಸುಂದರವಾಗಿ ಸ್ಪಷ್ಟವಾಗಿ ಇವತ್ತೇನ ಇವಾಗ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಿ. ಈ ಎಲ್ಲಾ ಶಿಕ್ಷಕರ ಪರವಾಗಿ ನಾ ಈ ಸಂದರ್ಭದಲ್ಲಿ ಇವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾ ಮೊನ್ನೆನೂ ಕೂಡ ಡಿ ಡಿ ಪಿ ಐ ಮತ್ತ ಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿನ ಒಂದು ವಾರ ಹಿಂದ್ಗಡೆ. ಏನಿಲ್ಲ ಸರ್, ಪ್ರತಿ ಇದು ನಿಮ್ಮ ಶಿಕ್ಷಕರ ದಿನಾಚರಣೆ ಅಂದ್ರೆ ಇದು ನಿಮ್ಮ ಕಾರ್ಯಕ್ರಮ. ನಾವು ನಮ್ದು ನಾವು ಬಹಳ ಈಗ ನಾವು ಶಾಸಕರಾಗಿ ಚುನಾಯಿತ ಪ್ರತಿನಿಧಿಯಾಗಿ ನಾ ಇಷ್ಟು ಕೆಲಸ ಮಾಡೀನಿ, ಇಷ್ಟು ಅನುದಾನ ತರುಕಿಂತ ಜನಪ್ರತಿನಿಧಿ ಮತ್ತ ಇವತ್ತ ಜನರ ನಮ್ಮ ಬಗ್ಗೆ ಅಭಿಪ್ರಾಯ ಮತ್ತ ಅವರ ವಿಚಾರವನ್ನು ವ್ಯಕ್ತಪಡಿಸ್ಬೇಕು. ಹಂಗ ಇವತ್ ನಾ ಅವ್ರಿಗೆ ಹೋದ ವಾರ ಅವ್ರಿಗೊಂದು ಆದೇಶ ಕೊಟ್ಟಿನಿ, ಪ್ರತಿ ಒಂದು ಕಾರ್ಯಕ್ರಮ ಇವತ್ತ ಈ ರೋಬೋಟ್ ಆಗ್ಲಿ, ಮಕ್ಳು ಇವತ್ತ ಸ್ವಾಗತ ಗೀತೆ ಆಗ್ಲಿ, ಭಾಷಣ ಆಗ್ಲಿ, ಪ್ರತಿ ಬರೀ ಇಲ್ಲೇ ಒಂದ್ ಒಂದೇ ದಿನ ಇಲ್ಲ, ಪ್ರತಿ ಒಂದು ಶಾಲೆಯಲ್ಲಿ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಅವ್ರ ಒಂದು ವೇದಿಕೆ ತಯಾರು ಮಾಡಿಸ್ಕೊಟ್ರ ಮುಂದಿನ ಭವಿಷ್ಯ ಅವ್ರು ನಿರ್ಮಾಣ ಮಾಡ್ತಾರಂತ ಹೇಳಿ ತಮ್ಮ ಪರವಾಗಿ ನಾ ಇಲಾಖೆ ಅಧಿಕಾರಿ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿ ನಿಮಿತ್ತವಾಗಿ ಒಂದೂರ ಮೂವತ್ತೇಳನೇ ಜಯಂತಿ ಯಾವ ರೀತಿ ನಾವು ಬೆಂಗಳೂರಲ್ಲಿ ಆಚರಣೆ ಮಾಡ್ತೀವೋ ಅದ ಪ್ರಕಾರ ನಾವು ಚಿಕ್ಕೋಡಿ ಜಿಲ್ಲೆಯಲ್ಲಿನೂ ಕೂಡ ಇದೇ ರೀತಿ ಆಚರಣೆ ಮಾಡ್ತೀವಿ ಅಂತ ನಮ್ಗೊಂದು ಸಂತೋಷ ಇದೆ ಮತ್ತ ನಮ್ಗೊಂದು ಸ್ವಾಭಿಮಾನ ಮತ್ತು ಅಭಿಮಾನ ಇದೆ. ಯಾಕಂದ್ರೆ ತಂದೆ ತಾಯಿಯವರು ಇವತ್ತ ಜನ್ಮ ಕೊಟ್ಟ ಮೇಲೆ ಮೊದಲೇ ಗುರು ನೀವು. ನಿಮಗೇನು ಒಂದ ಗೌರವದಿಂದ ಒಂದ್ ಒಂದು ಪ್ರತಿನಿಧಿ ಆಗ್ಲಿ, ಒಂದು ವ್ಯಕ್ತಿಯಾಗಿ ಏನಿದ್ರು ಕೂಡ ರಿಟೈರ್ ಆದ್ರು ಲಾಸ್ಟ್ ನಿಮ್ಮ ಹೃದಯ ಲಾಸ್ಟ್ ಇದನ್ ಮಠ ನಮ್ಗೆ ನೀವು ಗುರುಗಳು ಅಂತ ನಾವು ಮನಸ್ಸಿಂದ ನಿಮ್ಗೆ ಇಚ್ಛೆಯಿಂದ ನಿಮ್ಗೆ ಮನಸ್ಪೂರ್ವಕವಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಒಂದು ಭಕ್ತಿದಿಂದ ಒಂದು ವಿದ್ಯಾರ್ಥಿ ಆದ್ಮೇಲೆ ಅವರಲ್ಲಿ ಒಂದು ಇರ್ತೈತಿ, ನನ್ಗೊಂದು ಆಸೆ ಇರ್ತೈತಿ. ನಾ ಪ್ರತಿ ಒಂದ್ ಶಾಲೆಗೆ ಹೋದಾಗ ಕೇಳಿರ್ತೀನಿ, ಹೆಣ್ಮಕ್ಳಿಗೆ ವಿಶೇಷವಾಗಿ ಕೇಳ್ತೀನಿ, ನೀವು ಏನಾಗ್ತೀರಿ? ಪ್ರತಿಯೊಬ್ರು ನಾ ಒಂದು ಶಿಕ್ಷಕರಾಗ್ತೀನಿ, I S C officer ಆಗ್ತೀನಿ, ಕೆ ಎಸ್ ಕಲಿತೀನಿ, ಒಂದ್ ಸ್ವಾಭಿಮಾನದಿಂದ ಹೇಳ್ತಾರೆ. ಇದು ಧೈರ್ಯ ಮತ್ತು ಇದ ಸ್ಟ್ರೆಂತ್ ಯಾರು ಕೊಟ್ಟಿದ್ರ ಅದ ನೀವು ಕೊಟ್ಟಿರಂತ ಹೇಳಕ ನಾ ಒಂದು ಇಚ್ಛೆ ಪಡಿತೀನಿ. ಈಗ ಲೋಕಲ್ ಅವ್ರು ಸರಿ, ನಾ ಏನ್ ಭಾಷಣ ಮಾಡ್ಬೇಕಾಗಿದೆ.
ಕೂಡ ಶ್ರೇಷ್ಠವಾದ ಆ ಗುರು ಸ್ಥಾನವನ್ನ ಪಡ್ಕೊಳ್ಬೇಕು ಅಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಗುರು ಸ್ಥಾನವನ್ನ ಗಳಿಸ್ಬೇಕು ಅಂತಂದ್ರೆ ನಾವು ಪ್ರಪಂಚದಲ್ಲಿ ಸೃಷ್ಟಿಕರ್ತ ಹೇಗೋ ಹಾಗೆ ಈ ಮನುಕುಲದ ಎಲ್ಲ ಜನರಲ್ಲೂ ಕೂಡ ನಾವು ಒಳ್ಳೆಯ ಭಾವನೆಗಳನ್ನ, ವಿದ್ಯೆಯನ್ನ, ಸಂಸ್ಕಾರವನ್ನ ಕೊಟ್ಟು ಈ ಪ್ರಕೃತಿ ದೇವರು ನೀಡಿರ್ತಕ್ಕಂಥ ಎಲ್ಲ ಪ್ರಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಮುಂದಿನ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಮುಂದಿನ ಜನಾಂಗಕ್ಕೂ ಕೂಡ ಕೊಂಡೊಯ್ಯುವಂತ ಏಕೈಕ ಮೂರ್ತಿಗಳು ಅಂತಂದ್ರೆ ಶಿಕ್ಷಕರು. ಸುಮಾರು ನೂರು ದೇವರುಗಳನ್ನು ಭೇಟಿ ಮಾಡೋದು ಒಂದೇ, ಒಬ್ಬ ಶಿಕ್ಷಕರನ್ನು ಕೂಡ ಭೇಟಿ ಮಾಡೋದು ಒಂದೇ. ಅಷ್ಟರ ಮಟ್ಟಿಗೆ ಈ ಒಂದು ಶಿಕ್ಷಕರ ವೃತ್ತಿ ಇದೆ. ಅದನ್ನ ತಾವೆಲ್ಲರೂ ಕೂಡ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇನ್ನೂ ಕೂಡ ನಮ್ಮ ಜಿಲ್ಲೆಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಸುಮಾರು ಐದು ಲಕ್ಷ ಮಕ್ಕಳುಗಳಿದ್ದಾರೆ. ಕರ್ನಾಟಕದಲ್ಲಿ ಬಹುಶಃ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರತಕ್ಕಂಥ ಜಿಲ್ಲೆ ನಮ್ಮದು, ಅತಿ ಶಿಕ್ಷಕರು ಇರುವಂತಹ ಜಿಲ್ಲೆ ನಮ್ಮದು. ಅತಿ ಹೆಚ್ಚು ಫಲಿತಾಂಶವನ್ನು ನೀಡೋದ್ರ ಮೂಲಕ ಹೆಚ್ಚು ನಮ್ಮ ಮಕ್ಕಳಿಗೆ ಎಲ್ಲರೂ ಕೂಡ ಶಾಲೆಗೆ ಬರೋ ರೀತಿ ಎಲ್ಲ ಮನೆಗಳಲ್ಲೂ ಕೂಡ ಬೆಳೆ ಬೆಳಕನ್ನ ಬೆಳಕನ್ನ ಮೂಡಿಸ್ತಕ್ಕಂಥವ್ರು. ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಎಂ ಎಲ್ ಸಿ ಅವರಾದಂಥ ಪ್ರಕಾಶಣ್ಣ ಹುಕ್ಕೇರಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದಾರೆ. ಅವರು ರಾಜಕೀಯವಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಸುಮಾರು ಎಪ್ಪತ್ತೈದು ವಸಂತಗಳನ್ನ ಮುಗಿಸಿದ್ದಾರೆ. ಹತ್ತತ್ರ ಎಂಬತ್ತರ ಗಡಿಯಲ್ಲಿ ಇದ್ದಾರೆ. ಇವತ್ತು ಕೂಡ ಅವರ ಉತ್ಸಾಹ ಕಡಿಮೆ ಆಗಿಲ್ಲ. ಅಂತಿಮವಾಗಿ ಅವರು ಶಿಕ್ಷಕರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡ್ರು. ನೀವು ಆಗಾಗ್ಗೆ ಒಂದು ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಸದಲಗ ಇರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಯಾವುದೇ ಶಾಲೆಗಳಿಗೂ ಕೂಡ ಅವರು ನೀಡಿರ್ತಕ್ಕಂಥ ಕೊಡುಗೆ ಅಪಾರವಾದ.
ಮೊನ್ನೆ ನಾವು ಸದಲಗ ಶಾಲೆಯನ್ನ ನಾವು ನೋಡಿದಾಗ ಅಂತ ಒಂದು ಹಳ್ಳಿನಲ್ಲಿ ಇಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಕೊಟ್ಟು ಅಲ್ಲಿ ಒಂದು ಶಾಲೆಯನ್ನ ಒಂದು ಕೇಂದ್ರದ ಕೇಂದ್ರೀಯ ದೆಹಲಿ ಮಟ್ಟದಲ್ಲಿರ್ತಕ್ಕಂಥ ಒಂದು ಕಟ್ಟಡ, ಬೇರೆ ಬೇರೆ ರಾಜ್ಯಗಳಿಂದ ಅತ್ಯುತ್ತಮ ಶಿಕ್ಷಕರು ಬಂದು ನಮ್ಮ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಕೂಡ ಅವರು ಬ್ಯಾಂಕ್ ಎಂಪ್ಲಾಯಿಗಳಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಇರ್ಬೋದು, ಸಾಮಾನ್ಯ ರೈತರ ಮಕ್ಕಳುಗಳು ಕೂಡ ಓದುವಂತ ವ್ಯವಸ್ಥೆಯನ್ನ ಅವರು ಮಾಡಿಕೊಟ್ಟಿದ್ದಾರೆ. ಅವರ ಉದ್ದೇಶ ಇಷ್ಟೇ, ನಮ್ಮ ಎಲ್ಲ ಶೈಕ್ಷಣಿಕ ಜಿಲ್ಲೆಯ ಮಕ್ಕಳಿಗೂ ಕೂಡ ಒಳ್ಳೆ ನಾಗರಿಕರಾಗಬೇಕು, ಮುಂದೆ ಒಳ್ಳೆ ವಿದ್ಯಾಭ್ಯಾಸವನ್ನು ಪಡೆದು ಅವರವರ ಮನೆಗಳಲ್ಲಿ ಅವರು ಚಿಕ್ಕೋಡಿ ಜಿಲ್ಲೆಯ ಹೆಸರನ್ನ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಮಾಡಿದ್ದಾರೆ. ನಾವೀಗಲೂ ಕೂಡ ವಿಡಿಯೋಗಳಲ್ಲಿ ಸಾಕಷ್ಟು ಚಿಕ್ಕೋಡಿ ಸದಲಗ ಮತ್ತು ಜಿಲ್ಲೆಯ ಅವರು ಕ್ಷೇತ್ರದಲ್ಲಿ ಎಂ ಎಲ್ ಸಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಕಟ್ಟಡಗಳನ್ನ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅದ್ಭುತವಾದಂತಹ ಕೊಠ ಕೊಠಡಿಗಳು ನಮ್ಮ ಶಾಲೆಗಳಿಗೆ ಬಂದು. ನಾವು ಸುಮಾರು ರಾಜಕಾರಣಿಗಳನ್ನ ನಾವು ನೋಡ್ತೇವೆ, ನೋಡಿದಾಗ ಅವರು ಮಾತಾಡುವಂತ ವಿಚಾರಗಳೇ ಬೇರೆ. ಇವರು ಶಾಲೆಯಲ್ಲಿ ಶಿಕ್ಷಕರಿದ್ದಾರ, ಮೂಲಭೂತ ಸೌಲಭ್ಯ ಇದೆಯಾ, ಕೊಠಡಿ ಇದೆಯಾ, ಇನ್ ಯಾವ ರೀತಿಯ ಸೌಲಭ್ಯಗಳು ಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಚಿಂತನೆಯನ್ನ ಮಾಡ್ತಾ ಇರ್ತಾರೆ. ಅವರು ನಮ್ಮ ಶಿಕ್ಷಕರ ದಿನಾಚರಣೆಯಲ್ಲಿ ಬಂದು ಉಪಸ್ಥಿತರಿರ್ತಕ್ಕಂಥದ್ದೇ ಒಂದು ಮಹಾ ಪುಣ್ಯ, ನಮ್ಮೆಲ್ಲರಿಗೂ ಕೂಡ ದೊಡ್ಡ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಸಮಾಜ ವಿಶೇಷವಾಗಿ ಕಾಣ್ತಾರ ಬಂಧುಗಳೇ. ಯಾಕಂದ್ರೆ ನೀವು ಪ್ರಶಸ್ತಿಯನ್ನು ಪಡೆದಿರಿ ಅಂದ ಕೂಡಲೇ ನಿಮ್ಮಲ್ಲಿ ಏನೋ ವಿಶೇಷ ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನ ನಿಮ್ಗೆ ಹೊಸ ಜವಾಬ್ದಾರಿಯನ್ನ ಕೊಟ್ಟಿರ್ತಾರ. ಅದಕ್ಕೆ ತಾವು ದಯವಿಟ್ಟು ಈಗೇನ್ ಕೆಲಸ ಮಾಡಾಕತ್ತಿರಲ್ಲ, ಇದಕ್ಕಿಂತಲೂ ಹೆಚ್ಚಿನ ಕೆಲಸವನ್ನ ಮಾಡಿ ಸಮಾಜದ ಸಮಾಜದ ಪ್ರೀತಿಯನ್ನ, ಮುದ್ದು ಮಕ್ಕಳ ಪ್ರೀತಿಯನ್ನ ತಾವು ಹೆಚ್ಚಿನ ಇದ್ರೊಳಗ ಗಳಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಕೂಡ ಮುಂದಿನ ದಿನಮಾನದೊಳಗ ಹೆಚ್ಚೆಚ್ಚು ಪ್ರಶಸ್ತಿಗಳು ಬರ್ಲಿ, ನಮ್ಮಂತವ್ರಿಗೂ ಕೂಡ ನೀವು ಸ್ಫೂರ್ತಿಯಾಗಿ ನಿಮ್ಮ ಕೆಲಸವನ್ನ ಮಾಡ್ರಿ ಅಂತಕ್ಕಂಥ ಶುಭ ಸಂದೇಶವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೀಗ ತಾನೇ ಮುದ್ದು ಮಕ್ಕಳು, ಇವತ್ತಿನ ಕಾರ್ಯಕ್ರಮ ವಿಶೇಷವಾದದ್ದು. ಮಾನ್ಯ ಶಾಸಕರ ಒಂದು ಆಶಯ ಏನಾಗಿತ್ತಂದ್ರ, ಈ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮವನ್ನ ಮುದ್ದು ಮಕ್ಕಳಿಂದ ಆಚರಿಸಬೇಕು, ಅವರೇ ಕಾರ್ಯಕ್ರಮವನ್ನ ನಿರೂಪಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಮಾತಿಗೆ ಕಟಿಬದ್ಧರಾಗಿ ಇವತ್ತಿನ ದಿವಸ ನಮ್ಮ ಇಲಾಖೆ ಮೇಲಾಧಿಕಾರಿಗಳು ಮಕ್ಕಳಿಗೆ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಕೊಟ್ಟಿದ್ದಾರೆ. ಅನೇಕ ಮಕ್ಕಳು ಕೂಡ ಈಗಾಗಲೇ ತಮ್ಮ ನುಡಿಗಳನ್ನ ಆಡಿದ್ದಾರೆ. ಆ ಮುದ್ದು ಮಕ್ಕಳಿಗೂ ಕೂಡ ನಾನು ಈ ಸಂದರ್ಭದೊಳಗ ಅಭಿನಂದನೆಯನ್ನು ಸಲ್ಲಿಸಿ ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನ ಮಕ್ಕಳು ನಿರೂಪಣೆ ಮಾಡಾಕ್ತಾರ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇಲಾಖೆ ಅನೇಕ ಇಲಾಖೆಯ ಕೆಲಸಗಳನ್ನ ನಮ್ಮ ಶಿಕ್ಷಕರು ತನು ಮನಧನದಿಂದ ಸಲ್ಸಾಕತ್ತಾರ. ದಯವಿಟ್ಟು ಇಲಾಖೇತರ ಕೆಲಸಗಳು ಸ್ವಲ್ಪ ಇನ್ನಷ್ಟು ಬಹಳ ಕಡಿಮೆ ಆಗ್ಬೇಕಾಗಿದೆ. ಮಾನ್ಯ ಕಂದಾಯ ಇಲಾಖೆ ಅಧಿಕಾರಿಗಳು ನಮ್ಮ ಮಧ್ಯದೊಳಗದಾರ. ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ವರ್ಗದವರು ಅದಾರ ಸರ್.
ಎರಡ್ ಸಾವಿರದ ಇಪ್ಪತ್ತೈದರಂದು ಉಡಾಯಿಸಿದ್ದು, ಇದು ಭಾರತ ಮತ್ತು ಅಮೆರಿಕದ ನಡುವಿನ ಜಂಟಿ ಕಾರ್ಯಾಚರಣೆ ಆಗಿದೆ.
ನಿಸಾರ್ ಅಂದರೆ ಇದು ಭೂಮಿಯ ಸಿಂಥೆಟಿಕ್ ಅಪರ್ಚರ್ ರೆಡಾರ್ ಆಗಿದೆ. ಇದರ ತೂಕ ಎರಡು ಸಾವಿರದ ಮೂರ್ನೂರ ತೊಂಬತ್ತೆರಡು ಕೆಜಿ, ಖರ್ಚು one point five billion dollar. ಹಿಂದೆಂದೂ ಯಾವ ರಾಷ್ಟ್ರವೂ ಮಾಡದ ಸಾಧನೆ, ಅತಿ ಹೆಚ್ಚಿನ ವೆಚ್ಚದ ಉಪಗ್ರಹವನ್ನು ಉಡಾಯಿಸಿದ್ದು ಭಾರತದ ಯಶಸ್ಸಿನ ಕಿರೀಟಕ್ಕೆ ಗರಿ ಏರಿಸಿದಂತೆ.
ಇದರ ಆಂಟೆನಾದ ಎತ್ತರ ಸುಮಾರು ಹದಿನೆಂಟು ಮೀಟರ್. ಇದರ ಉಪಗ್ರಹ ಸುಮಾರು ಏಳ್ನೂರ ನಲವತ್ತೇಳು ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ಏರಿಸಿ ಕಾರ್ಯನಿರ್ವಹಿಸಲು ಆರಂಭಿಸಿದೆ. ಇದರ ಉಡಾವಣೆ ಬಳಸಿರುವ ರಾಕೆಟ್ನ ಹೆಸರು ಜಿಎಸ್ಎಲ್ಎಂ ಎಫ್ ಸಿಕ್ಸ್ಟೀನ್ ಎನ್ನುವ ರಾಕೆಟ್ ಮೂಲಕ ಸತೀಶ್ ಧವನ ಬಾಹ್ಯಾಕಾಶ ಕೇಂದ್ರದಿಂದ ಉಡಾಯಿಸಲಾಗಿದೆ. ಇದರ ಮೂಲಕ ಭಾರತದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ದಾಪುಗಾಲು ಇಟ್ಟಿದೆ. ಭೂಮಿಯ ಕೆಳಕಕ್ಷೆಯಲ್ಲಿ ಕಾರ್ಯನಿರ್ವಹಿಸುವ ನಿಸಾರ್ ಡ್ಯುಯಲ್ ಫ್ರೀಕ್ವೆನ್ಸಿ ರೆಡಾರ್ ಆಗಿದ್ದು, ಎಲ್ ಬ್ಯಾಂಡ್ ಮತ್ತು ಎಸ್ ಬ್ಯಾಂಡ್ ಅನ್ನು ಬಳಸಿಕೊಂಡು ಕಾರ್ಯನಿರ್ವಹಿಸುತ್ತವೆ. ಇಸ್ರೋ ಕೇಂದ್ರವು ಈ ಕಾರ್ಯಾಚರಣೆಗೆ ಎಸ್ ಬ್ಯಾಂಡ್.
ಸೃಷ್ಟಿಕರ್ತ ಗುರು. ಈ ಗುರುವಿನ ಹೆಸರಿನಲ್ಲಿ ಇಡೀ ಲೋಕವೇ ಗುರುವಿಗೆ ತಲೆಬಾಗಿದೆ. ಏನು ಮಾಡಲಿ ಗುರುವಿನ ಗುಣಗಾನ, ಅಂಧನಿಗೂ ಕಲಿಸಿರುವ ಅಕ್ಷರದ ಜ್ಞಾನ, ಹಣಧನ ಸಂಪತ್ತು ಕೊಟ್ಟರು ತೀರದು ಅವರ ಋಣ. ಈ ನನ್ನ ಕವನವನ್ನು ಎಲ್ಲ ಶಿಕ್ಷಕರ ಪಾದಾರವಿಂದದಲ್ಲಿ ಅರ್ಪಿಸುತ್ತೇನೆ. ಕಲ್ಲಾಗಿ ಕಲ್ಲಾಗಿದ್ದ ನಮ್ಮನ್ನು ಕೆತ್ತಿ ಮೂರ್ತಿಯನ್ನಾಗಿಸಿದ್ದು ಗುರು. ಕತ್ತಲೆಯ ಕಡೆಗೆ ನಡೆಯುತ್ತಿರುವಾಗ ಬೆಳಕಿನೆಡೆಗೆ ತಂದದ್ದು ಗುರು. ತಪ್ಪು ದಾರಿಯಲ್ಲಿ ನಡೆಯುತ್ತಿರುವಾಗ ಸರಿದಾರಿಗೆ ತಂದು ನಿಲ್ಲಿಸಿದ್ದು ಗುರು. ನಮ್ಮ ಜೀವನದಲ್ಲಿ ನಮಗೆ ತಂದೆ ತಾಯಿ ಎಷ್ಟು ಮುಖ್ಯವೋ ಹಾಗೆಯೇ ನಮ್ಮ ಜೀವನದಲ್ಲಿ ಒಬ್ಬ ಗುರುವು ಕೂಡ ಅಷ್ಟೇ ಮುಖ್ಯ. ನಮ್ಮ ಮೊದಲನೇ ತಂದೆ ತಾಯಿ ಅಥವಾ ಗುರು ನಮ್ಮ ಹೆತ್ತ ತಂದೆ ತಾಯಿ ಆಗಿದ್ದರೆ, ನಮ್ಮ ಎರಡನೇ ತಂದೆ ತಾಯಿ ಮತ್ತು ಗುರು ನಮಗೆ ಕಲಿಸಿದ ಗುರು ಆಗಿರುತ್ತಾರೆ. ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗುರುವೃಂದ ಕುಲದವರಿಗೆ ಒಂದು ಸೆಲ್ಯೂಟ್ ಹೊಡೆಯುತ್ತಾ ನನ್ನ ಮುಂದಿನ ಮಾತುಗಳನ್ನು ಆರಂಭಿಸುತ್ತೇನೆ. ಗುರು ನಮ್ಮ ಜೀವನದಲ್ಲಿ.